ಎಲ್ರಿಗೂ ನಮಸ್ಕಾರ, ಕರುನಾಡು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾವಿವತ್ತು ಇಲ್ಲಿ ತೊಗರಿಕಾಳನ್ನ ಬಳಸಿ ಉಪ್ಸಾರನ್ನ ಹೇಗೆ ಮಾಡೋದು ಹಳ್ಳಿ ಶೈಲಿಯಲ್ಲಿ ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ 1/4 kg ತೊಗರಿಕಾಳನ್ನ ತೊಗೊಂಡಿದ್ದೀನಿ. ತೊಗರಿಕಾಳನ್ನ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ನೀಟಾಗಿ ತೊಳ್ಕೊಳ್ಳಿ. ಅದು ಕ್ಲೀನಾಗಿ ಬಿಡಿಸಿದ್ರು ಅದರಲ್ಲಿ ಸಿಪ್ಪೆ ಸಿಪ್ಪೆ ಥರ ಬರುತ್ತೆ, ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಒಂದು ಪಾತ್ರೆಗೆ 4 ಲೋಟದಷ್ಟು ನೀರನ್ನ ಸೇರಿಸಿ, ನಾನು ಇಲ್ಲಿ ಸೊಪ್ಪನ್ನು ಕೂಡ ಬಳಸ್ತಾ ಇದ್ದೀನಿ. ಪದೇ ಪದೇ ನೀರು ಹಾಕೋದು ಬೇಡ, ಅದರಿಂದ 4 ಗ್ಲಾಸ್ ಹಾಕಿ ಒಟ್ಟಿಗೆನೆ. ನಂತರ ಒಂದು ಟೊಮೊಟೊ ಹಣ್ಣನ್ನು ಕಾಳು ಜೊತೆನೇ ಹಾಕಿ ಮತ್ತು 8ರಿಂದ 10 ಹಸಿರು ಮೆಣಸಿನ್ಕಾಯಿನ ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕಾಳು 90 ಭಾಗ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ತೊಗರಿಕಾಳು 90 ಭಾಗ ಬೆಂದ ನಂತರ ಅದರಲ್ಲಿರೋ ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಎತ್ಕೊಂಡು, ನಾನು ಸೊಪ್ಪನ್ನ ಹಾಕ್ತಾ ಇರೋದ್ರಿಂದ ಎರಡನ್ನೂ ಎತ್ಕೊಂಡು ಸೊಪ್ಪನ್ನ ಸೇರಿಸಿ ಒಂದೆರಡು ನಿಮಿಷ ಕಾಲ ಚೆನ್ನಾಗಿ ಬೇಯಿಸ್ಕೊತೀನಿ.
ತೊಗರಿಕಾಳು ಇಷ್ಟು ಸಾಫ್ಟಾಗಿ ಬೆಂದಿರಬೇಕು, ಅವಾಗಲೇ ತುಂಬಾ ಚೆನ್ನಾಗಿರುತ್ತೆ. ನಂತರ ಅದಕ್ಕೆ ಸೊಪ್ಪನ್ನ ಸೇರಿಸಿ ಒಂದೆರಡು ಕುದಿ ಬೇಯಿಸ್ಕೊಳ್ಳಿ. ಸೊಪ್ಪು ಕಾಳು ಬೆಂದ ನಂತರ ಸೊಪ್ಪು ಕಾಳು ಮತ್ತು ಅದ್ರದ್ದು ಕಟ್ಟನ್ನ ಬೇರೆ ಬೇರೆ ಮಾಡಿ. ಮಂಡ್ಯ ಸೈಡ್ ಅದನ್ನು ಸಪ್ಪೆ ಸಾರು ಅಂತ ಕರೀತಾರೆ. ನಂತರ
ನಾನು ಹಾಕ್ತಾ ಇರುವ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಇದು 2 ಟೈಮ್ಗೆ ಸಾಂಬಾರಾಗುತ್ತೆ. 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, 3/4 ಟೇಬಲ್ ಸ್ಪೂನಷ್ಟು ಮೆಣಸನ್ನು ಹಾಕಿ, ಬೇಯಿಸ್ಕೊಂಡಿರುವಂತಹ ಒಂದು ಟೊಮೊಟೊ, ಆಗಲೇ ಬೇಯಿಸ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ,
ಒಂದು ಈರುಳ್ಳಿಯನ್ನು ಅರ್ಧ ಸುಟ್ಬಿಟ್ಟು ಹಾಕಿ ಮತ್ತು ಇನ್ನು ಅರ್ಧನ ಹಾಗೇ ಹಾಕಿ ತುಂಬಾ ಟೇಸ್ಟ್ ಕೊಡುತ್ತೆ ಉಪ್ಪು ಸಾಂಬಾರಿಗೆ.
2 ಹಾಗೆ ಬಿಡಿಸಿರುವಂತಹ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಇದು, ಹಾಗೆ 2 ಬೆಳ್ಳುಳ್ಳಿನ ಸುಟ್ಬಿಟ್ಟು ಹಾಕಿ, ಇದು ಕೂಡ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಕೊತ್ತಂಬರಿ, ಬೇಯಿಸ್ಕೊಂಡಿರುವಂತಹ ತೊಗರಿಕಾಳು 1 ಕಪ್ಪು, ಹುಣಸೆ ಹಣ್ಣು ಸ್ವಲ್ಪ, 2ರಿಂದ 3 ಟೇಬಲ್ ಸ್ಪೂನ್ ಕಾಯಿ ಜೊತೆ ಮಿಕ್ಸಿ ಜಾರ್ಗೆ ಸೇರಿಸಿ ಸಣ್ಣದಾಗಿ ರುಬ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, 1 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ನಂತರ ರುಬ್ಕೊಂಡಿರುವಂತಹ ಎಲ್ಲ ಖಾರವನ್ನು ಸೇರಿಸಿ ಒಂದೆರಡು ನಿಮಿಷಗಳ ಕಾಲ ಹಾಗೆ ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಸೊಪ್ಪು ಕಾಳು ಬೇಯಿಸ್ಕೊಂಡಿರೋದನ್ನ ನೀರನ್ನ ಇದಕ್ಕೆ ಸೇರಿಸಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸಾಂಬಾರನ್ನ ಮಾಡ್ಕೊಳ್ಳಿ. ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಸೊಪ್ಪು ಮತ್ತು ಕಾಳನ್ನು ಪಲ್ಯ ಮಾಡ್ಕೊಳ್ಳಿ. ಈ ರೀತಿ ಸಾಂಬಾರು ಕುದಿ ಬಂದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಮುದ್ದೆ ಜೊತೆ ಬಿಸಿ ಬಿಸಿ ತೊಗರಿಕಾಳು ಉಪ್ಸಾರು ಸವಿಯಲು ಸಿದ್ಧ. ಯಾರ್ಯಾರ ನೆಚ್ಚಿನ ಊಟ ಇದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.